ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರವಿಚಂದ್ರ ನಾಯಕ್ ಪೇತ್ರಿ ಬೆನ್ಗಲನಲ್ಲಿ. ನಾವು ಬೆನಗಲ್ ಮಕ್ಕಳೆಲ್ಲ ಒಟ್ಟು ಸೇರ್ಕೊಂಡು ಒಂದು ಪಿಕ್ಚರ್ ಮಾಡಿತ್ತು. ನಮ್ಮ ಪಿಕ್ಚರ್ ಹೆಸರು ಏನಂದ್ರೆ ಕಣ್ ತೆರೆದಾಗ ಅಂದಳಿ. ಅದು ನಾಡ್ದು 9 ತಾರೀಕಿಗೆ ಆ ಪಿಕ್ಚರ್ ಟ್ರೇಲರ್ ನಾವು ಬಿಡುಗಡೆ ಮಾಡುತ್ತೆ. ನೀವೆಲ್ಲ ಆ ಟ್ರೇಲರ್ ಕಂಡು ನಮ್ಗೆ ಸಪೋರ್ಟ್ ಮಾಡ್ಕ. ಆದಷ್ಟು ಬೇಗ ಆ ಪಿಕ್ಚರ್ ನಾವು ಇದು ನಮ್ಮ ಚಾನಲ್ ಹಾಕತ್ತೆ, ನೀವೆಲ್ಲ ಸಪೋರ್ಟ್ ಮಾಡಿ. ಹಾಗೆ ನಮ್ಮ ಚಾನಲ್ ಪ್ರಮೋಷನ್ ಅನ್ನು ಹೇಗೆ ಮಾಡ್ತೇನೆ ಅಂತ ಹೇಳಿದ್ರೆ, ಈಗ ಧೀರೇಂದ್ರ ಗೋಪಾಲ್ ನಮ್ಮ ಫಿಲ್ಮ್ ಬಗ್ಗೆ ಪ್ರಮೋಷನ್ ಮಾಡ್ರೆ ಅವ್ರು ಯಾವ ರೀತಿ ಮಾಡ್ತಾರೆ ಅಂತ ಹೇಳ್ತೆ. ನಮಸ್ಕಾರ ಕಣಪಿ, ಬೆನಗಲ್ ಮಕ್ಕಳೆಲ್ಲ ಒಟ್ಟಾರೆ ಸೇರ್ಕೊಂಡು ಒಂದು ಪಿಕ್ಚರ್ ಮಾಡ್ಕೊಂಡು ಬಿಟ್ಟಿದ್ದಾರೆ ಕಣ್ಲೆ. ಅದು ಕೂಡ ಮೊಬೈಲ್ ಫೋನ್ನಾಗೆ ಶೂಟ್ ಮಾಡಿದ್ದು ಕಣಪಿ. ನೀವೆಲ್ಲ ಸೇರ್ಕೊಂಡು ಆ ಫಿಲ್ಮ್ ನೋಡ್ಬೇಕು. ನೋಡೋದು ಮಾತ್ರ ಅಲ್ಲ, ಲೈಕ್ ಮಾಡಬೇಕು, ಕಮೆಂಟು ಮಾಡಬೇಕು ಕಣಪ. ಹಾಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಬೇಕು, viral ಮಾಡಬೇಕು, ಆ ಮಕ್ಕಳಿಗೆಲ್ಲ ಸಪೋರ್ಟ್ ಮಾಡಬೇಕು. ಯಾಕಂದ್ರೆ ಅವರು ಮೊಬೈಲ್ ಫೋನೇ ಯೂಸ್ ಮಾಡಿಕೊಂಡು 1-1.5 ಗಂಟೆ ತನಕ ಒಂದು ಪಿಕ್ಚರ್ ಮಾಡಿದ್ದಾರೆ, ಅದ್ಭುತವಾದ ಪಿಕ್ಚರ್ ಮಾಡಿದ್ದಾರೆ. ಸಪೋರ್ಟ್ ಮಾಡಬೇಕು ಕಣಪ್ಪ. ಈಗ ನಮ್ಮ ರಾಜ್ಕುಮಾರ್ ಅವರು ಈ ಫಿಲ್ಮಿನ ಬಗ್ಗೆ ಒಂದು ಪ್ರಮೋಷನ್ ಮಾಡಿದ್ರೆ ಯಾವ ರೀತಿ ಮಾಡ್ತಾರೆ? ಆಹಾ, ನಮಸ್ಕಾರ ನಮಸ್ಕಾರ ನನ್ನ ಅಭಿಮಾನಿ ಬಾಂಧವರೆಲ್ಲ. ಈ ಬೆನಗಲ್ ಮಕ್ಕಳು ಏನಪ್ಪಾ ಅಂದ್ರೆ ಅವರು ಬೆನಗಲ್ಲಿಂದ ಬೆಂಗಳೂರು ಲೆವೆಲ್ ವರೆಗೆ ಬೆಳೆದು ಬಿಟ್ಟಲ್ಲಪ್ಪ. ಏನಪ್ಪಾ ಅಂದ್ರೆ ಒಂದು ಮೊಬೈಲ್ ಫೋನ್ ಹಿಡ್ಕೊಂಡು ಪಿಕ್ಚರ್ ಮಾಡಿದ್ದಾರೆ. ನೀವೆಲ್ಲರೂ ಆ ಫಿಲ್ಮ್ ನೋಡ್ಬೇಕು, ಸಬ್ಸ್ಕ್ರೈಬ್ ಮಾಡಬೇಕು, ಲೈಕ್ ಮಾಡಬೇಕು ಮತ್ತು ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಬೇಕು, ಆಯ್ತಾ? ಇಷ್ಟು ಹೇಳ್ತಾ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ ನಮಸ್ಕಾರ ನಮಸ್ಕಾರ. ಈಗ ನಮ್ಮ ಶಂಕರ್ ನಾಗ್ ಅವರು ಮಾತಾಡಿದ್ರೆ ಯಾವ ರೀತಿ?
ಯಾಕೆ ಯಾಕೆ ನಾನನ್ನು ಮಾಡಿಲ್ವ? ಮಾಡಬೇಕಾದ ಸಮಯ ಕಾಲ. ಅದು ಒಂದು ಮಾತು ಹೇಳ್ತೀನಿ ಕೇಳ. ಈ ಬೆನಗಲ್ ಮಕ್ಕಳ ಒಟ್ಟು ಸೇರ್ಕೊಂಡು ಒಂದು ಫಿಲ್ಮ್ ಮಾಡಿದ್ದಾರೆ, ನೋಡಬೇಕು ಕಣ್ಣು ತೆರೆದಾಗ ಅಂತ. ಕಣ್ಣು ತೆರ್ಕೊಂಡೆ ನೋಡಬೇಕು. ಆದ್ರೆ ನೀವೆಲ್ಲರೂ ಆ ಫಿಲ್ಮ್ನ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಬೇಕು ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ ಅಂತ. ಜೈ ಹಿಂದ್.
ನಮ್ಮ ರಂಗಾಯಣ ರಘು ಅವರು ಈ ಫಿಲ್ಮ್ನ ಪ್ರಮೋಷನ್ ಮಾಡಿದ್ರೆ ಯಾವ ರೀತಿ ಮಾಡ್ತಾರೆ? ದೊಡೋ ದೊಡೋ ತಲಬತ್ಕೊಳ್ಳೆ ಪಡ್ರಕೊಳ್ಳೆ ಪಡ್ರಕೊಳ್ಳೆ ತಲಬತ್ಕೊಳ್ಳೆ, ಏನು ಕಣೋ, ಏನೋ ಏನೋ ಇದು ರೇಖೆಗಳ ಅಲ್ತಿಳದಲ್ಪ. ಏನಪ್ಪ ನಮ್ಮ ಬೆನಗಲ್ ಮಕ್ಕಳು ಮೊಬೈಲ್ ಫೋನ್ ಹಿಡ್ಕೊಂಡು ಫಿಲ್ಮ್ ಮಾಡಿದಾರೆ ಕಣಪ್ಪ. ಏನು ಫಿಲ್ಮ್, ಕಣ್ಣು ತೆರೆದಾಗ ಯಪ್ಪ ದೇವ್ರೇ, ಕಣ್ಣು ತೆರ್ಕೊಂಡು ನೋಡ್ಬೇಕಪ್ಪ. ಅಪ್ಪ ನನ್ನ ಅಭಿಮಾನಿಗಳು, ನೀವೆಲ್ಲ ಫಿಲ್ಮ್ ನೋಡ್ಬೇಕಪ್ಪ, ಆಯ್ತಾ? ಫಿಲ್ಮ್ ನೋಡ್ಕೊಂಡು ಲೈಕ್ ಮಾಡ್ಬೇಕು, ಕಮೆಂಟ್ ಮಾಡ್ಬೇಕು, ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡ್ಬೇಕಾಯ್ತಾ? ಧನ್ಯವಾದಗಳು.